ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ತಾಲೂಕಿನ ಇಂಗಲವಾಡಿ ಗ್ರಾಮದಲ್ಲಿ ಶ್ರೀ ತಾವರಗಟ್ಟೆ ಮಹದೇಶ್ವರ ಸ್ವಾಮಿ ದೇವಸ್ಥಾನದ ಸಂಪ್ರೋಕ್ಷಣೆ ಹಾಗೂ ಕಳಶಾರೋಹಣ ಸಮಾರಂಭದಲ್ಲಿ ಇಂದು ಸಹಸ್ರಾರು ಜನರ ಸಮ್ಮುಖದಲ್ಲಿ ನೆರವೇರಿಸಲಾಯಿತು, ಶ್ರೀ ತಾವರೆಗಟ್ಟಿ ಮಹದೇಶ್ವರ ದೇವತಾ ಮೂರ್ತಿಯ ಶಿಲಾಯಂತ್ರದ ಪ್ರಾಣ ಪ್ರತಿಷ್ಠಾಪನೆಯ ಕಾರ್ಯಕ್ರಮವನ್ನು ಕಬ್ಬಹಳ್ಳಿ ಜಂಗಮ ಮಠಾಧ್ಯಕ್ಷರಾದ ಗುರುಸಿದ್ದ ಸ್ವಾಮಿಗಳಿಂದ ನೆರವೇರಿಸಲಾಯಿತು, ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ಮತ್ತು ಉದ್ಘಾಟನೆಯನ್ನು ಶ್ರೀ ಸುತ್ತೂರು ದೇಶಿಕೇಂದ್ರ ಮಹಾಸ್ವಾಮಿಗಳು ವಹಿಸಿ ಆಶೀರ್ವಚನ ನೀಡಿದರು, ಇದೇ ಸಂದರ್ಭದಲ್ಲಿ ವಿವಿಧ ಮಠಾಧಿಪತಿಗಳು ಸೇರಿದಂತೆ ಜನಪ್ರತಿನಿಧಿಗಳು, ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಭಾಗವಹಿಸಿದ್ದರು, ದೇವಸ್ಥಾನದ ಆಡಳಿತ ಮಂಡಳಿಯ ಅಧ್ಯಕ್ಷರು ಹಾಗೂ ಪ್ರಧಾನ ಅರ್ಚಕರಾದ ಮಹದೇವಪ್ಪ ಪೂಜಾ ಕಾರ್ಯಕ್ರಮವನ್ನು ನೆರವೇರಿಸಿದರು, ದೇವತಾ ಪೂಜಾ ಕಾರ್ಯಕ್ರಮಕ್ಕೆ ಬಂದ ಭಕ್ತಾದಿಗಳಿಗೆ ಅನ್ನಸಂತರ್ಪಣೆ ಹಮ್ಮಿಕೊಳ್ಳಲಾಗಿತ್ತು.
ಗುಂಡ್ಲುಪೇಟೆ ತಾಲೂಕು ಇಂಗಲವಾಡಿ ಗ್ರಾಮ ಶ್ರೀ ಮಹದೇಶ್ವರ ಸ್ವಾಮಿ ತಾವರಗಟ್ಟ ಮಹದೇಶ್ವರ ಸ್ವಾಮಿ ಕೃಪೆ. ನಮ್ಮ ಸರ್ವರ ಭಕ್ತಾದಿಗಳಿಗೆ ವಿನಂತಿ. ಅದೇ ರೀತಿಯಾಗಿ ಸರ್ವ ದಿನ ಪ್ರತಿ ವರ್ಷ ಇದೇ ಫೆಬ್ರವರಿ ಎರಡನೇ ತಿಂಗಳ ಮಾಸ ಶುಕ್ಲ ಪಕ್ಷ ಎರಡನೇ ತಾರೀಕು ಹಾಲರ್ವ ನಂದಿಧ್ವಜೆ ಸ್ವಾಮೀಜಿಗಳು ಬರುವಂತ ನಮ್ಮ ಸರ್ವರ ಭಕ್ತಾದಿಗಳು ಆಶೀರ್ವಾದ ಪಡ್ಕೋಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ.
ಗುರು ಚೂರು.
ಒಂದ್ಸತಿ ತಗೊಂಬಿಡಿ ಸಾಕು.